ಬೆಳಗಾವಿಯಲ್ಲಿ ಇಂದು ನಾಲ್ಕನೇ ದಿನದ ಚಳಿಗಾಲದ ಅಧಿವೇಶನ. ಇಂದು ಸುವರ್ಣಸೌಧದ ಹೊರಗೆ ಸಾಲು ಸಾಲು ಪ್ರತಿಭಟನೆ. ವಿವಿಧ ಬೇಡಿಕೆ ಒತ್ತಾಯಿಸಿ 8 ಸಂಘಟನೆಗಳಿಂದ ಹೋರಾಟ. ಬೆಳಗಾವಿಯ ಸುವರ್ಣ ಗಾರ್ಡನ್ ಟೆಂಟ್ನಲ್ಲಿ 7, ಅಲರಾವಾ ಟೆಂಟ್ನಲ್ಲಿ 1 ಸಂಘಟನೆಯಿಂದ ಹೋರಾಟ. ಮತ್ತೆ ಗುರ್ಲಾಪುರ ಕ್ರಾಸ್ನ ರೈತರಿಂದ ವಿವಿಧ ಬೇಡಿಕೆಗೆ ಹೋರಾಟ. ರಾಜ್ಯ ರೈತ ಸಂಘ ಹಸಿರು ಸೇನಾ ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜಾರಿ, ಗೌರವಾಧ್ಯಕ್ಷ ಶಶಿಕಾಂತ ಗುರೂಜಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಲಿದೆ. ಸುವರ್ಣಸೌಧದ ಬಳಿಯ ಅಲರವಾಡ ಕ್ರಾಸ್ನಲ್ಲಿ ಪ್ರತಿಭಟನೆ ನಡೆಯುತ್ತೆ. ಕಬ್ಬಿಗೆ ಸರಿಯಾದ ಬೆಂಬಲ ಬೆಲೆಗೆ ಮತ್ತೊಮ್ಮೆ ಹೋರಾಟ ಮಾಡಲಾಗತ್ತೆ. ಸಕ್ಕರೆ ಕಾರ್ಖಾನೆಯಲ್ಲಿ ಡಿಜಿಟಲ್ ತೂಕದ ಮಷಿನ್ ಅಳವಡಿಕೆ, ಮೆಕ್ಕೆಜೋಳ, ಹೆಸರುಕಾಳು ಖರೀದಿ ಕೇಂದ್ರ ಸ್ಥಾಪನೆಗೆ ಹೋರಾಟ. ರೈತರ ಹೋರಾಟ ಹಿನ್ನೆಲೆ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕಲ್ಪಿಸಲಾಗಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡಿಬಾರದು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ರೀತಿಯಾಗಿ ಪೊಲೀಸ್ ಇಲಾಖೆ ಕೂಡ ಅಲರ್ಟ್ ಆಗಿರುವಂಥದ್ದು. ವಿದ್ಯಾರ್ಥಿಗಳು, ರೈತರು, ವಿವಿಧ ಸಂಘಟನೆಗಳು, ವಿವಿಧ ಸಂಘ ಸಂಸ್ಥೆಗಳು ಹೋರಾಟ ಪ್ರತಿಭಟನೆಯ ಹಾದಿಯನ್ನು ಹಿಡಿತಾ ಇದೆ. ಕೆಲವರಿಗೆ ಅವಕಾಶ ಸಿಕ್ಕಿಲ್ಲ ಅನ್ನುವಂಥ ಅಸಮಾಧಾನ, ಆಕ್ರೋಶ ಆಗಿದೆ. ಇನ್ ಕೆಲವರಿಗೆ ಅವಕಾಶ ಸಿಕ್ಕಿದ್ರೂ ಕೂಡ ಇಂತಿಷ್ಟೇ ಜಾಗ ಅಂತ ನಿಗದಿ ಮಾಡಲಾಗಿದೆ. ವಿವಿಧ ಬೇಡಿಕೆಗಳನ್ನ ಈಡೇರಿಸಲೇಬೇಕು ಅಂತ ಆಗ್ರಹಿಸಿ ಈ ಒಂದು ಪ್ರತಿಭಟನೆಗೆ ಕರೆಯನ್ನ ನೀಡಿರುವಂಥದ್ದು.
2.5 ವರ್ಷ.
ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶ್ರೀಧರ್, ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿ 8 ಸಂಘಟನೆಗಳಿಂದ ಇವತ್ತು ಹೋರಾಟಕ್ಕೆ ಕರೆಯನ್ನ ನೀಡಲಾಗಿದೆ. ಯಾವ ಥರ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಅಥವಾ ಪ್ರತಿಭಟನಾಕಾರರು, ಪ್ರತಿಭಟನೆಯ ಸ್ವರೂಪ ಹೇಗೆ ನಿರ್ಧರಿಸಿಕೊಂಡಿದ್ದಾರೆ?
ನೀತಿ ಇವತ್ತು ಬೆಳಗಾವಿಯ ಚಳಿಗಾಲ ಅಧಿವೇಶನಕ್ಕೆ ನಾಲ್ಕನೇ ದಿನ ಅಂತ ಹೇಳ್ಬೋದು. ನಾಲ್ಕನೇ ದಿನ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಶಕ್ತಿ ಸುವರ್ಣಸೌಧದ ಹೊರಗಡೆ ಏನಂದರೆ ಪ್ರಮುಖವಾಗಿ ಸಾಲು ಸಾಲು ಪ್ರತಿಭಟನೆ ನಡೆಯಲಿದ್ದಾವೆ. ಅದರಲ್ಲೂ ಪ್ರಮುಖವಾಗಿ ಹೇಳ್ಬೇಕಂದ್ರೆ ನೀತಿ, ಇವತ್ತು ಏನು ಈ ಹಿಂದೆ ಗುರ್ಲಾಪುರ್ನಲ್ಲಿ ರೈತರು ಏನು ಪ್ರತಿಭಟನೆ ನಡೆಸಿದ್ರು, ಆ ಒಂದು ರೈತ ಸಂಘಟನೆ ಕೂಡ ಇವತ್ತು ಪ್ರತಿಭಟನೆ ನಡೆಸಲಿದೆ. ಅದು ಪ್ರಮುಖವಾಗಿ ಸುವರ್ಣ ವಿಧಾನಸೌಧದ ಬಳಿಯಲ್ಲಿ ಇರ್ತಕ್ಕಂಥ ಅಲಾರ್ವಾಡ್ ಕ್ರಾಸ್ನಲ್ಲಿ ಇರ್ತಕ್ಕಂಥ ಟೆಂಟ್ನಲ್ಲಿ ಒಂದು ಪ್ರತಿಭಟನೆ ನಡೆಸ್ತಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ನೇತೃತ್ವದಲ್ಲಿ ಏನು ಚುನ್ನಪ್ಪ ಪೂಜಾರಿ ಮತ್ತು ಏನು ಗುರೂಜಿ ಆದಂಥ ಶಶಿಕಾಂತ್ ಗುರೂಜಿ ನೇತೃತ್ವದಲ್ಲಿ ಒಂದು ಹೋರಾಟ ನಡೆಯುತ್ತೆ. ಪ್ರಮುಖವಾಗಿ ರಾಜ್ಯದಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರರಿಗೆ ಸರಿಯಾದ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಜೊತೆಗೆ ಏನು ಎಲ್ಲ ಖಾಸಗಿ ಮತ್ತು ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿದ್ದಾವೆ, ಅಲ್ಲಿ ಪ್ರಮುಖವಾಗಿ ಡಿಜಿಟಲ್ ತೂಕದ ಮಷೀನನ್ನು ಅಳವಡಿಸಬೇಕು. ಸೇರಿದಂತೆ ಏನು ಹೆಸರಾಗಿರ್ಬೋದು, ಉಳಿದಂತೆ ಏನು ಖರೀದಿ ಕೇಂದ್ರಗಳನ್ನು ಸ್ಥಾಪಿಸುವ ಮೂಲಕ ರೈತರಿಗೆ ಸೂಕ್ತವಾದಂಥ ದರ ಕೊಡಿಸಬೇಕು ಅನ್ನೋಂಥ ಸೇರಿ ಒಟ್ಟು 4 ಪ್ರಮುಖ ಬೇಡಿಕೆಗಳನ್ನು ಇಟ್ಕೊಂಡು ಈ ಒಂದು ರೈತರು ಒಂದು ಕಡೆ ಪ್ರತಿಭಟನೆ ನಡೆಸಲಿದ್ದಾರೆ ಅಂತ ಹೇಳ್ಬೋದು. ಇದರ ಜೊತೆಗೆ ಏನು ಸುವರ್ಣ ವಿಧಾನಸೌಧದ ಹೊರಗಡೆ ಇರ್ತಕ್ಕಂಥ ಸುವರ್ಣ ಗಾರ್ಡನ್ ಕೂಡ ಒಂದು ಸಾಲು ಸಾಲು ಪ್ರತಿಭಟನೆ ನಡೆಯುತ್ತೆ. ನೀತಿ ಏನು ಪ್ರಮುಖವಾಗಿ ಮೀಸಲಾತಿ ಹೋರಾಟಗಳಾಗಿರ್ಬೋದು, ಜೊತೆಗೆ ಆಶಾ ಕಾರ್ಯಕರ್ತರಾಗಿರ್ಬೋದು, ಹೀಗೆ ಒಟ್ಟು ಏನು 8 ಸಂಘಟನೆ 7 ಸಂಘಟನೆಗಳು ಒಂದು ಸುವರ್ಣ ವಿಧಾನಸೌಧ ಹೊರಗಡೆ ಒಂದು ಪ್ರತಿಭಟನೆ ನಡೆಸುತ್ತೆ. ಈ ಒಂದು ಪ್ರತಿಭಟನೆ ಮೂಲಕ ಸರ್ಕಾರದ ಮೇಲೆ ಹಕ್ಕೊತ್ತಾಯವನ್ನು ಮಾಡಲಿದ್ದಾವೆ ಅಂತ ಹೇಳ್ಬೋದು. ಸೇವಾ ಭದ್ರತೆಗೆ ಒತ್ತಾಯಿಸಿ ಏನು ಉನ್ನತ ಶಿಕ್ಷಣ ಇಲಾಖೆಯ ಪ್ರಥಮ ದರ್ಜೆಯ ಒಂದು ಕಾಲೇಜುಗಳ ಹೊರಗುತ್ತಿಗೆ ಆಧಾರದ ನೌಕರರು ಒಂದು ಪ್ರತಿಭಟನೆ ನಡೆಸ್ತಾರೆ. ನಾವು ಜೊತೆಗೆ 48,000 ದೇವದಾಸಿಯರಿಗೆ ಏನು 2 ಎಕರೆ ಜಮೀನನ್ನು ಕೊಡಬೇಕಂತ ಹೇಳಿ ಒತ್ತಾಯಿಸಿ ಮಹಿಳಾ ಅಭಿವೃದ್ಧಿ ಮತ್ತು ಸಂರಕ್ಷಣಾ ಸಂಸ್ಥೆಯಿಂದ ಪ್ರತಿಭಟನೆ ನಡೆಯುತ್ತೆ. ಜೊತೆಗೆ ಅಕ್ಷರ ದಾಸೋಹ ಮತ್ತು ಬಿಸಿ ಊಟದ ಏನು ಅದು ಕೆಲಸ ಮಾಡುವಂಥ ಕಾರ್ಯಕರ್ತರ ಏನು ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳಿಗೆ ಪ್ರಮುಖವಾಗಿ ಒಂದು ಸರ್ಕಾರ ಸ್ಪಂದಿಸಬೇಕು ಅಂತ ಹೇಳಿ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಗುತ್ತೆ. ಜೊತೆಗೆ ಒಳ ಮೀಸಲಾತಿ ವಿಚಾರವಾಗಿ ಮಾದಿಗ ಕ್ರಾಂತಿಕಾರಿಯ ಒಂದು ಮೀಸಲಾತಿ ಹೋರಾಟ ಸಮಿತಿಯಿಂದ ಕೂಡ ಒಂದು ಹೋರಾಟ ನಡೆಯುವಂಥದ್ದು. ಜೊತೆಗೆ ಇನ್ನೊಂದು ಪ್ರಮುಖವಾದಂಥ ಹೋರಾಟ ಏನಂದರೆ ಕನಿಷ್ಠ ವೇತನಕ್ಕೆ ಒತ್ತಾಯಿಸಿ ರಾಜ್ಯದ ಅರಿವು ಕೇಂದ್ರ ಮತ್ತು ಗ್ರಾಮ ಪಂಚಾಯತಿ ಮತ್ತು ಗ್ರಂಥಾಲಯಗಳಲ್ಲಿ ಕೆಲಸ ಮಾಡುವಂಥ ನೌಕರರ ಸಂಘದಿಂದ ಒಂದು ಪ್ರತಿಭಟನೆ ನಡೆಸಲಾಗುತ್ತೆ.
ಓಕೆ
ಈ ಒಂದು ಹೋರಾಟಗಳ ಮೂಲಕ ರಾಜ್ಯ
ಶ್ರೀಧರ್, ಒಂದ್ ಸೆಕೆಂಡ್ ಹೋಲ್ಡ್ ಆನ್. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ ಇದೆ, ಮತ್ತೆ ನಿಮ್ಮನ್ನ ಕನೆಕ್ಟ್ ಆಗ್ತೀನಿ. ಖಾಲಿ ಇರುವ ಸರ್ಕಾರಿ ಹುದ್ದೆಗಳ ನೇಮಕ ವಿಳಂಬ ವಿಚಾರ ಧಾರವಾಡದಿಂದ ಬೆಳಗಾವಿಗೆ ಶಿಫ್ಟ್ ಆಗುತ್ತಾ ಹೋರಾಟ ಅನ್ನೋ ಪ್ರಶ್ನೆ. ವಿದ್ಯಾರ್ಥಿಗಳ ಹೋರಾಟಕ್ಕೆ ಬೆಳಗಾವಿ ನಗರ ಪೊಲೀಸರು ಶಾಕ್. ವಿದ್ಯಾರ್ಥಿ ಸಂಘದ ಪ್ರತಿಭಟನೆಗೆ ಅನುಮತಿ ನಿರಾಕರಣೆ. ಅನುಮತಿ ನಿರಾಕರಿಸಿ ಕಮಿಷನರ್ ಭೂಷಣ್ ಬೋರಸೆ ಆದೇಶ. ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ರೆ ಶಾಂತಿ ಭಂಗ, ಭದ್ರತೆಗೆ ಅಪಾಯ ಅಂತ ಗುಪ್ತಚರ ಇಲಾಖೆ ವರದಿ. ಗುಪ್ತಚರ ಇಲಾಖೆ ವರದಿ ಆಧರಿಸಿ ಅನುಮತಿ ನಿರಾಕರಣೆ. ಅನುಮತಿ ನಿರಾಕರಣೆ ನಡುವೆ ಹೋರಾಟ ಮಾಡಬಹುದಾದ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ಮಾಹಿತಿ ಸಿಗ್ತಾ ಇದೆ. ಬಗ್ಗೆ ಅಪ್ಡೇಟ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಇದೀಗ ಈ ಹೋರಾಟ ಏನ್ ನಡೀತಾ ಇತ್ತು ನೇಮಕಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧಾರವಾಡದಿಂದ ಬೆಳಗಾವಿಗೆ ಶಿಫ್ಟ್ ಆಗಬಹುದಾದ ಸಾಧ್ಯತೆ, ಈ ಬಗ್ಗೆ ಏನಿದೆ ಅಪ್ಡೇಟ್?
ನೀತಿ ಪ್ರಮುಖವಾಗಿ ಏನು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘದಿಂದ ಒಂದು ಬೆಳಗಾವಿಯಲ್ಲಿ ಇವತ್ತು ಪ್ರತಿಭಟನೆಗೆ ಒಂದು ನಿರ್ಧಾರ ಮಾಡಿದರು. ಅದರಂತೆ ಬೆಳಗಾವಿ ಪೊಲೀಸ್ ಆಯುಕ್ತ ಭೂಷಣ್ ಬೋರ್ಸೆ ಅವರಿಗೆ ಏನು ಕಳೆದ ನವೆಂಬರ್ 25ರಂದೇ ಒಂದು ಮನವಿಯನ್ನು ಕೂಡ ಸಲ್ಲಿಸಿದರು. ಆದರೆ ಈಗ ಆ ಒಂದು ಅಕ್ಸಾ ಸಂಘಟನೆಯ ಒಂದು ಮನವಿಯನ್ನು ಈಗ ಪೊಲೀಸ್ ಆಯುಕ್ತರು ತಿರಸ್ಕಾರ ಮಾಡಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಇವತ್ತು ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಇಲ್ಲಿ ಬೆಳಗಾವಿಯಲ್ಲಿ ಅವಕಾಶ ಇಲ್ಲ. ಯಾಕಂದರೆ ಈಗಾಗಲೇ ಸುವರ್ಣ ವಿಧಾನಸೌಧ ಸುತ್ತಲೂ ಕೂಡ 163 ಕಾಯ್ದೆಯಡಿ ನಿಷೇಧಾಜ್ಞೆ ಜಾರಿ ಇರ್ತಕ್ಕಂಥದ್ದು. ಜೊತೆಗೆ ಧಾರವಾಡದಲ್ಲಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಆದಂಥ ಒಂದಿಷ್ಟು ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗುವಂಥ ಒಂದಿಷ್ಟು ಘಟನೆಗಳಾಗಿರ್ತಕ್ಕಂಥ ಕಾರಣಕ್ಕಾಗಿ, ಜೊತೆಗೆ 2 ಪ್ರಕರಣಗಳು ದಾಖಲಾಗಿರ್ತಕ್ಕಂಥ ಕಾರಣಕ್ಕಾಗಿ ನಾವು ಅನುಮತಿ ಕೊಡ್ತಾ ಇಲ್ಲ. ಗುಪ್ತಚರ ಇಲಾಖೆಯ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ ಈಗಾಗಲೇ. ಏನಂದರೆ ಒಂದು ವೇಳೆ ವಿದ್ಯಾರ್ಥಿ ಸಂಘಟನೆಗೆ ಅವಕಾಶ ಮಾಡಿಕೊಟ್ರೆ ರಾಜ್ಯಾದ್ಯಂತ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬರ್ತಾರೆ, ಅದರಿಂದ ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗುತ್ತೆ. ಏನು ಖಾಲಿ ಇರ್ತಕ್ಕಂಥ ಹುದ್ದೆಗಳ ಭರ್ತಿಗಾಗಿ ಒಂದು ವಿದ್ಯಾರ್ಥಿಗಳು ಒಂದು ಹೋರಾಟವನ್ನು ಮಾಡ್ತಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಹೋರಾಟಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು ಅನ್ನೋಂಥ ಒಂದು ಗುಪ್ತಚರ ಇಲಾಖೆ ಒಂದು ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಮಾಹಿತಿ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಪೊಲೀಸ್ ಕಮಿಷನರ್ ಕೂಡ ಅವರಿಗೆ ಅನುಮತಿ ನಿರಾಕರಿಸಿರ್ತಕ್ಕಂಥದ್ದು. ಜೊತೆಗೆ ಇದಾಗಿಯೂ ಕೂಡ ಏನಂದರೆ ಈ ಒಂದು ಸಂಘದ ಅಧ್ಯಕ್ಷರಾದಂಥ ಕಾಂತಕುಮಾರ್ ನಿನ್ನೆ ಪೊಲೀಸ್ ಆಯುಕ್ತರ ಜೊತೆ ಸುದೀರ್ಘವಾಗಿ ಚರ್ಚೆ ನಡೆಸಿದರು. ನಾವು ಕಾನೂನು ಏನು ಯಾವುದೇ ಕಾರಣಕ್ಕೂ ನಾವು ಕಾನೂನು ಸುವ್ಯವಸ್ಥೆ ಧಕ್ಕೆ ತರೋದಿಲ್ಲ, ಹಾಗಾಗಿ ನಮಗೆ ಹೋರಾಟಕ್ಕೆ ಅನುಮತಿ ಕೊಡಬೇಕನ್ನೋಂಥ ಮನವಿ ಮಾಡಿದ್ರು ಕೂಡ ಅದನ್ನು ನಿರಾಕರಿಸಿದ್ದಾರೆ. ಜೊತೆಗೆ ಏನು ಈಗಾಗಲೇ ಏನಂದರೆ ಈ ಒಂದು ವಿದ್ಯಾರ್ಥಿಗಳು ಬೆಳಗಾವಿಯಲ್ಲಿ ಬಂದು ಪ್ರತಿಭಟನೆ ಮಾಡ್ತಾರೆ ಅನ್ನೋಂಥ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು. ಯಾಕಂದರೆ ಅನುಮತಿ ಇಲ್ಲ ಅನ್ನೋಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಜೊತೆಗೆ ಯಾರಾದರೂ ಒಂದು ವಿದ್ಯಾರ್ಥಿ ಮುಖಂಡರು ವಿದ್ಯಾರ್ಥಿ ಕರ್ಕೊಂಡು ಬಂದು ಏನಾದರೂ ಪ್ರತಿಭಟನೆಗೆ ಮುಂದಾದರೆ ಅಥವಾ ಎಲ್ಲಾದರೂ ಬೆಳಗಾವಿ ನಗರ ಸೇರಿದಂತೆ ಸುವರ್ಣ ವಿಧಾನಸಭೆ ಸುತ್ತಮುತ್ತಲು ಎಲ್ಲಾದರೂ ಕಂಡು ಬಂದರೆ ಅವರನ್ನು ಅಲ್ಲಿಯೇ ಒಂದು ವಶಕ್ಕೆ ಪಡಿತೇವೆ ಅನ್ನೋಂಥ ಮಾತನ್ನು ಮತ್ತು ಅಲ್ಲಿಯೇ ಅವರನ್ನು ಅರೆಸ್ಟ್ ಮಾಡ್ತೀವಿ ಅನ್ನೋಂಥ ಎಚ್ಚರಿಕೆಯನ್ನು ಪೊಲೀಸರು ಕೊಟ್ಟಿದ್ದಾರೆ. ಹಾಗಾಗಿ ಈಗ ವಿದ್ಯಾರ್ಥಿಗಳ ಹೋರಾಟ ಇವತ್ತು ನಡೆಯುತ್ತಾ ಇಲ್ಲ ಅನ್ನೋಂಥ ಒಂದು ಕುತೂಹಲ ಕೆರಳಿಸಿದರೆ, ಮತ್ತೊಂದು ಕಡೆ ವಿದ್ಯಾರ್ಥಿಗಳು ಬೆಳಗಾವಿ ಚಳಿಗಾಲ ಅಧಿವೇಶನ ಸಂದರ್ಭದಲ್ಲಿ ಹೋರಾಟ ಮಾಡೇ ಮಾಡ್ತೀವಿ, ಹಾಗಾಗಿ ನಾವು ಕಾನೂನು ಹೋರಾಟದ ಮೂಲಕ ಅಂದರೆ ಧಾರವಾಡ ಹೈಕೋರ್ಟ್ನಲ್ಲಿ ಕೂಡ ನಾವು ಒಂದು ಅರ್ಜಿಯನ್ನು ಸಲ್ಲಿಸಿ ಒಂದು ಕಾನೂನು ಹೋರಾಟದ ಮೂಲಕ ಅನುಮತಿಯನ್ನು ಪಡೆಯುವಂಥ ಪ್ರಯತ್ನ ಕೂಡ ನಾವು ಮಾಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಏನು ಪ್ರಮುಖವಾಗಿ ವಿದ್ಯಾರ್ಥಿಗಳು ಬರ್ತಾರಾ ಇಲ್ವಾ ಅನ್ನೋಂಥದ್ದು ಒಂದು ಕುತೂಹಲ ಕೆರಳಿಸಿದರೆ, ಎಲ್ಲೇ ಕಂಡರೂ ಕೂಡ ಅಲ್ಲಿ ವಶಕ್ಕೆ ಪಡೆಯುವಂತೆ ಈಗಾಗಲೇ ಪೊಲೀಸ್ ಆಯುಕ್ತರು ಕೂಡ ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ಬೆಳಗಾವಿ ನಗರದ ಎಲ್ಲ ಕಡೆ ಕೂಡ ಒಂದು ಬಿಗಿ ಪೊಲೀಸ್ ಭದ್ರತೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ವಿದ್ಯಾರ್ಥಿಗಳು ಎಲ್ಲಾದರೂ ಕಂಡು ಬಂದರೆ, ವಿದ್ಯಾರ್ಥಿ ಮುಖಂಡಗಳು ಎಲ್ಲಾದರೂ ಕಂಡು ಬಂದರೆ ಅವರನ್ನು ವಶಕ್ಕೆ ಪಡೆಯೋದಕ್ಕೆ ಏನು ಪ್ರಮುಖವಾಗಿ ಪೊಲೀಸ್ ಇಲಾಖೆ ಏನು ಅಧಿಕಾರಿಗಳಾಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು ಕೂಡ ಸಜ್ಜಾಗಿ ನಿಂತಿರ್ತಕ್ಕಂಥದ್ದು ನೀತಿ.
Okay, fine, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.